Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ಇನ್ನೊಂದು ಹೊಸ ವಿಡಿಯೋ ತೊಗೊಂಡು ಬಂದಿದ್ದೀನಿ ನಿಮಗೋಸ್ಕರ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು ಡಿಸೈನು. ನೋಡೋಣ ಹಾಗಿದ್ರೆ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರ್ತಾ ಹೋಗುತ್ತೆ, ಹಾಗಾಗಿ ನಿಮಗೆ ಕಲೀಲಿಕ್ಕೂ ಕೂಡ ಸುಲಭ ಆಗುತ್ತೆ, ಓಕೆನಾ? ನೋಡಿ, ಹಾಗಿದ್ರೆ ಇಲ್ಲಿ ನಾನು ಫಸ್ಟಿಗೆ ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೆ. ಈಗ ಅದ್ರ ಪಕ್ಕದಲ್ಲಿ ಪೈಪಿಂಗ್ ಥ್ರೆಡ್ನ ಹಾಕ್ಕೊಂಡು ಅದಕ್ಕೆ ಫಿಲ್ ಮಾಡ್ತಾ ಇದ್ದೀನಿ. ಇದರಲ್ಲಿ ನೀವು ನೋಡ್ಬೋದು, ನಾನು ಜಾಸ್ತಿ ಬೇರೆ ಬೇರೆ ಕಲರ್ ಥ್ರೆಡ್ ಏನು ಯೂಸ್ ಮಾಡಿಲ್ಲ. ಗ್ರೀನು ಮತ್ತು ಪಿಂಕು ಜೊತೆಗೆ ಗೋಲ್ಡ್ ಕಲರ್ ಥ್ರೆಡನ್ನು, ಜರಿ ಥ್ರೆಡನ್ನು ನಾನು ಯೂಸ್ ಮಾಡ್ಕೊಂಡಿದ್ದೀನಿ, ಆಯಿತಾ? ಇಲ್ಲಿ ನೋಡಿ, ಈಗ ನಾನು ಸ್ವಲ್ಪ ಸ್ವಲ್ಪ ದೂರ ಬಿಟ್ಟು ಇಲ್ಲಿ ಗ್ರೀನ್ ಕಲರ್ ಥ್ರೆಡ್ಡಿಂದ ನಾನು ಪೈಪಿಂಗ್ ಥ್ರೆಡ್ನ ಫಿಲ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಇದು ಪೈಪಿಂಗ್ ಥ್ರೆಡ್ ಫಿಲ್ ಮಾಡುವಾಗಲೂ ಅಷ್ಟೇ ಫ್ರೆಂಡ್ಸ್, ನೀವು ಆಲ್ರೆಡಿ ನೀವು ಮಿಷಿನಲ್ಲಿ ಮಾ ಸ್ವಲ್ಪ ನಿಮಗೆ ಬ್ಯಾಲೆನ್ಸ್ ಸಿಕ್ಕಿದೆ ಅಂದ ಕೂಡಲೇ ನೀವು ಆರಾಮಾಗಿ ಈಸಿಯಾಗಿ ಇದನ್ನ ಫಿಲ್ ಮಾಡೋದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಈಗ ನೀವು ಸ್ಯಾಟಿನ್ ಸ್ಟಿಚ್ ಯಾವ ರೀತಿ ಹಾಕ್ತೀರಾ ಅದೇ ರೀತಿಯೇ ಕೂಡ ಪೈಪಿಂಗ್ ಥ್ರೆಡ್ನ ಫಸ್ಟು ಒಂದು ಡಮ್ಮಿ ಸ್ಟಿಚ್ ಥರ ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಇದಕ್ಕೆ ಫಿಲ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ ನಾನಿಲ್ಲಿ ಪಿಂಕ್ ಕಲರ್ ಅಂದರೆ ಟೊಮೆಟೊ ರೆಡ್ ಪಿಂಕ್ ಥರ ಇತ್ತು ಇದು ಕಲರು, ಆ ಥರ ಒಂದು ಥ್ರೆಡ್ಡಿಂದ ನಾನಿಲ್ಲಿ ಮತ್ತೆ ಅದು ಗ್ಯಾಪ್ ಗ್ಯಾಪ್ ಏನು ಬಿಟ್ಟಿದ್ನಲ್ಲ ಅಲ್ಲಿ ಇದನ್ನು ಫಿಲ್ ಮಾಡ್ತಾಯಿದ್ದೀನಿ. ಮತ್ತು ನೋಡಿ ಫ್ರೆಂಡ್ಸ್, ಈಗ ಏನು ಗೊತ್ತಾ, ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ಯಾರಾದರೂ ಕಳಿಸ್ಕೊಟ್ರೆ ಅವರ ಬಟ್ಟೆಗಳಿಗೆ ನಾವು ಎಂಬ್ರಾಯ್ಡ್ರಿ ಮಾಡಿಕೊಡುವಂಥದ್ದು ಜೊತೆಗೆ ಸ್ಟಿಚಸ್ನ ಮಾಡಿಕೊಡುವಂಥದ್ದನ್ನು ಮಾಡ್ತೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಆನ್ಲೈನಲ್ಲಿ ನನಗೆ ಬಟ್ಟೆಗಳು ಕೂಡ ಕಳಿಸ್ಕೊಡ್ಬೋದು, ಓಕೆನಾ? ಸುಮಾರು ಜನ ನನಗೆ ಬಟ್ಟೆಗಳು ಕಳಿಸ್ಕೊಟ್ಟಿದ್ದಾರೆ, ನಾನು ವರ್ಕ್ ಕೂಡ ಹಾಕ್ಕೊಡ್ತಾ ಇದ್ದೀನಿ. ಆದರೆ ತುಂಬ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಏನಾಗ್ತಿದೆ ಅಂದರೆ ವೀಡಿಯೋಸ್ ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಮೊನ್ನೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಒಂದು ಬ್ಲೌಸ್ ಡಿಸೈನ್ದು ಒಂದು ಪೋಸ್ಟ್ನ ನಾನು ಹಾಕಿದ್ದೆ. ತುಂಬ ಜನ ಅದಕ್ಕೆ ಕಮೆಂಟಲ್ಲಿ ಹಾಕಿದ್ರಿ, ಏನಪ್ಪ ಅಂತಂದರೆ ಈ ಡಿಸೈನ್ನ ನಮಗೆ ಮತ್ತೆ ಹಾಕ್ಕೊಡಿ, ಈ ಡಿಸೈನ್ ಬೇಕು ಬೇಕು ಅಂತ ಅಂದ್ಬಿಟ್ಟು. ಏನಂತಂದರೆ ಅದು ವಿಡಿಯೋ ಅದು ವಿಡಿಯೋನೇ ಇಲ್ಲ ನನ್ನ ಹತ್ರ. ಯಾಕೆ ಅಂತಂದರೆ ಅದು ಡಿಸೈನ್ ನಾನು ಹಾಕುವಾಗ ಏನಾಗಿದೆ ಅಂತಂದರೆ ಇದಾಗಿಲ್ಲ, ಇನ್ನೂ ವೀಡಿಯೋ ಮಾಡ್ಕೊಂಡಿಲ್ಲ. ಆದರೆ ಸೇಮ್ ಡಿಸೈನ್ನ ನಾನು ಬೇರೆ ಪ್ಯಾಟ್ರನಲ್ಲಿ, ಅಂದರೆ back side front front side ಎರಡು ಸೈಡು ಬೇರೆ ಥರ ಪ್ಯಾಟ್ರನಲ್ಲಿ ಮಾಡಿರೋದಿದೆ, ಅದು ವೀಡಿಯೋ ಮಾಡ್ಕೊತಿದ್ದೀನಿ. ಹಾಗಾಗಿ ಅದು ಮಾಡಿರೋದು ರೆಡಿ ಇರೋದ್ರಿಂದ ನಿಮಗೆ ಸೇಮ್ ಡಿಸೈನು ಬೇರೆ ಪ್ಯಾಟ್ರನ್, ಅಂದರೆ ಅದು ರೌಂಡ್ ಶೇಪ್ ಅಷ್ಟೇ ಇದೆ, ಇದು ಬೋಟ್ ನೆಕ್ಕಿಗೆ ಮಾಡಿದ್ದೆ ನಾನು, ಅದನ್ನು ನಿಮಗೆ ವೀಡಿಯೋ ಹಾಕ್ಕೊಡ್ತೀನಿ, ಓಕೆನಾ? ತುಂಬಾ ಚೆನ್ನಾಗಿದೆ ಡಿಸೈನ್ ಮಾತ್ರ. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿರೋದು ಅಂತಂದರೆ ಯಾರಾದರೂ ನಂಬ್ತಾರೆ, ಆ ಥರ ಇತ್ತು ಅದು ಲುಕ್ ವೈಸು. ಯಾಕೆಂದರೆ ಈ ನಾರ್ಮಲ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡೋಕ್ಕೆ ತುಂಬಾ ಕಷ್ಟ ಇದೆ ಫ್ರೆಂಡ್ಸ್. ಏನು ಗೊತ್ತಾ, ಅಂದ್ಕೊಂಡಷ್ಟು ಸುಲಭ ಇರಲ್ಲ. ಅಂದರೆ ಒಂದು ನಾರ್ಮಲಾಗಿ ಒಂದೊಂದು ಡಿಸೈನ್ ಅಂದರೆ ಮಾಡ್ಕೋಬೋದು, ಕೆಲವೊಂದು ಡಿಸೈನ್ಸ್ನ ಮಾಡೋಕ್ಕೆ ಸ್ವಲ್ಪ ಟಫ್ ಅನಿಸುತ್ತೆ. ನೋಡ್ಬೋದು ಇಲ್ಲಿ ಇದು ಕೂಡ ಅಷ್ಟೇ, ಇದು ಬಂದುಬಿಟ್ಟು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಿಷಿನ್ ಮಿಷಿನಲ್ಲಿ ಮಾಡಿರುವಂಥ ಡಿಸೈನೇ. ಆದರೆ ಇದನ್ನು ನಾವಿಲ್ಲಿ ಪೀಕೋ ಎಂಬ್ರಾಯ್ಡ್ರಿ ಮಿಷಿನ್ ಅಂದರೆ ರಾಲ್ಸನ್ ಮಿಷಿನಿಂದ ನಾನು ಇದನ್ನು ಮಾಡ್ತಾಯಿದ್ದೀನಿ. ಮೊನ್ನೆ ಕೂಡ ವೆಲ್ವೆಟ್ ಬ್ಲೌಸ್ದೊಂದು ವಿಡಿಯೋ ಹಾಕಿದ್ದೆ ಅಲ್ವಾ, ಆವಾಗಲೂ ನಂಗೆ ತುಂಬ ಜನ ಕಮೆಂಟ್ ಹಾಕಿದರು, ಮೇಡಮ್ ಇದು ಯಾವ ಮಿಷಿನಲ್ಲಿ ಮಾಡಿರೋದು ವರ್ಕು, ಯಾವ ಮಿಷಿನಲ್ಲಿ ಮಾಡಿರೋದು ಅಂತ ಅಂದ್ಬಿಟ್ಟು. ನಮ್ಮ ಹತ್ರ ಯಾವುದೇ ರೀತಿ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ ಅಂತೂ ಇಲ್ಲ. ಏನಿದ್ರು ರಾಲ್ಸನ್ ಮಿಷಿನು ಮತ್ತು ಪೀಕೋ ಎಂಬ್ರಾಯ್ಡ್ರಿ ಮಿಷಿನ್ ಎರಡೇ ಇರೋದು ನನ್ನ ಹತ್ರ. ಹಾಗಾಗಿ ಅಂದರೆ ಅದು ಒಂದೇ ಮಿಷಿನೇ. ಹಾಗಾಗಿ ಇದೇ ಎಂಬ್ರಾಯ್ಡ್ರಿ ಮಿಷಿನಲ್ಲೇ ನಾನು ಎಲ್ಲ ಥರ ವರ್ಕನ್ನು ಕೂಡ ಮಾಡ್ತೀನಿ. ನೋಡಿ ಈಗ ಇದು ಕೂಡ ವರ್ಕು ಸಖತ್ತಾಗಿದೆ. ಇದು ಮದುವೆಗೆ ಅಂತ ಅಂದ್ಬಿಟ್ಟು ಬ್ಲೌಸ್ ಕೊಟ್ಟಿದ್ದರು, ಅವ್ರದ್ದೇ ಇದು ಬ್ಲೌಸು ಚೆನ್ನಾಗಿ ಬಂದಿತ್ತು. ಇದು ಬಂದು ರಾಮ ಗ್ರೀನ್ ಕಲರು ಸ್ಯಾರಿ ಇತ್ತು, ಓಕೆನಾ. ಆ ಕಲರ್ ಸ್ಯಾರಿಗೆ ಇದು ಪಿಂಕ್ ಬ್ಲೌಸ್ ಬಂದಿದ್ದು. ಹಾಗಾಗಿ ಇಲ್ಲಿ ನಾನು ಗ್ರೀನಲ್ಲಿ ಫ್ಲವರ್ಸ್ನ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ನೀವು. ಫಸ್ಟು ಇಲ್ಲಿ ಗ್ರೀನಲ್ಲಿ ನಾನು ಫ್ಲವರ್ ಮಾಡ್ಕೊಳ್ಳುವಾಗ ಫಸ್ಟು ಔಟ್ಲೈನ್ ಮಾಡ್ಕೊಂಡು ಬಿಡ್ತಾ ಇದ್ದೀನಿ, ಆಮೇಲೆ ಒಳಗಡೆ ಫಿಲ್ ಮಾಡ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಶೇಪ್ ಎಲ್ಲೂ ಆಚೆ ಈಚೆ ಆಗಲ್ಲ. ಈಗ ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ತಿರ್ತೀರಲ್ವ ಅವರೆಲ್ಲ ಸ್ವಲ್ಪ ಟಫ್ ಆಗಿರುವಂಥ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಆಗ ಈಸಿಯಾಗಿ ನೀವು ಕಲಿಬೋದು. ನಾರ್ಮಲಾಗಿ ಬೇಸಿಕ್ ಡಿಸೈನ್ಸೇ ಕಲಿತಾ ಹೋದರೆ ಏನಾಗುತ್ತೆ, ನಾವು ಕೈ ಅದರಲ್ಲೇ ಸೆಟ್ ಆಗಿಬಿಡ್ತೀವಿ, ಬೇರೆ ಬೇರೆ ಡಿಸೈನ್ಸ್ ಅಂತೇಳಿ ಮಾಡೋಕ್ಕಾಗಲ್ಲ. ಹಾಗಾಗಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಡಿಸೈನು. ಮತ್ತು ಕೆಲವರು ತುಂಬ ಥ್ರೆಡ್ ಕಟ್ ಆಗುತ್ತೆ ಥ್ರೆಡ್ ಕಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮೆಸೇಜ್ ಹಾಕ್ತಾನೆ ಇರ್ತೀರ ಫ್ರೆಂಡ್ಸ್. ಏನಾಗುತ್ತೆ ಗೊತ್ತಾ, ಮಿಷಿನಲ್ಲಿ ಥ್ರೆಡ್ ಕಟ್ ಆಗ್ತಾಯಿದೆ ಅಂತಂದರೆ ಬರೀ ಅಂದರೆ ಎಲ್ಲ ಥ್ರೆಡ್ ಹಾಕಿದಾಗಲೂ ಕಟ್ಟಾಗ್ತಿದೆ ಅಂತಂದರೆ ಮಿಷಿನ್ ಏನೋ ಪ್ರಾಬ್ಲಮ್ ಇರ್ ಇರ್ಬೋದು ಅಂತ ಅನ್ಕೋಬೋದು. ಆದರೆ ಕೆಲವೊಂದು ಟೈಮ್ ಏನಾಗುತ್ತೆ ಗೊತ್ತಾ, ಜರಿ ಥ್ರೆಡ್ ಹಾಕುವಾಗ ಕಟ್ಟಾಗಲ್ಲ, ಸಿಲ್ಕ್ ಥ್ರೆಡ್ ಹಾಕುವಾಗ ಕಟ್ಟಾಗ್ತಾ ಹೋಗುತ್ತೆ ಥ್ರೆಡ್ಡು. ಹಾಗಾಗಿ ನೀವೇನು ಮಾಡಬೇಕಾಗತ್ತೆ ಅಂತಂದ್ರೆ ಥ್ರೆಡ್ಡು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದ್ರೂ ಕಟ್ಟಾಗುತ್ತೆ. ಕೆಲವೊಂದು ಟೈಮು ಇವಾಗ ನನ್ನ ಮಿಷಿನಲ್ಲೇ ಆಗಲಿ ನಾನು ಏನು ಮಾಡ್ತೀನಿ ಅಂತಂದರೆ, ಇದು ನಿಮಗೆ ಟಿಪ್ಸ್ ಅಂತಲೇ ತಿಳ್ಕೊಳ್ಳಿ. ಈ ಜರಿ ಥ್ರೆಡ್ಡಲ್ಲಿ ನಾನು ವರ್ಕ್ ಮಾಡುವಾಗ ಏನು ಮಾಡ್ತೀನಿ, ಸ್ವಲ್ಪ ಟೈಟ್ ಮಾಡ್ತೀನಿ. ಅಲ್ಲಿ ಸ್ಕ್ರೂ ಕೊಟ್ಟಿರ್ತಾರಲ್ವ ನಿಮಗೆ, ಆ ಸ್ಕ್ರೂನ ಸ್ವಲ್ಪ ಟೈಟ್ ಮಾಡ್ತೀನಿ. ಆವಾಗ ನಮಗೆ ಸ್ಟಿಚ್ ನೀಟಾಗಿ ಬರುತ್ತೆ. ಅದೇ ಸಿಲ್ಕ್ ಥ್ರೆಡ್ಡಲ್ಲಿ ವರ್ಕ್ ಮಾಡುವಾಗ ನಾವು ಹಾಗೆ ಹಿಂಗೆ ಎಳೆದ್ರೂ ಕೂಡ ಥ್ರೆಡ್ ಹೊರಗೆ ಬರಬೇಕು ನೀಡ್ಲಿಂದ, ಅಷ್ಟು ಫ್ರೀ ಮಾಡಿರ್ತೀನಿ. ಆವಾಗ ನೀಟಾಗಿ ಬರ್ತಾ ಹೋಗುತ್ತೆ ಸ್ಟಿಚ್ಚು. ಅಂದರೆ ನಾವು ಒಂದು ಥ್ರೆಡ್ಡನ್ನ ಚೇಂಜ್ ಮಾಡಿದಾಗ್ಲೂ ಕೂಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡೇ ನಾವು ವರ್ಕ್ ಆಗ್ತಾ ಹೋಗಬೇಕಾಗತ್ತೆ ಕೆಲವೊಂದು ಟೈಮು. ಕೆಲವೊಂದು ಟೈಮ್ ಏನು ಹಾಗಾಗಲ್ಲ. ಮತ್ತು ಬಟ್ಟೆ ಚೆನ್ನಾಗಿಲ್ಲ ಅಂತಂದ್ರೂ ಆ ಥರ ಒಂದಷ್ಟು ಪ್ರಾಬ್ಲಮ್ಗಳು ಶುರು ಆಗುತ್ತೆ. ಇವಾಗ ಬ್ಲೌಸ್ ಪೀಸ್ ಫ್ಯಾಬ್ರಿಕ್ಕೇ ಚೆನ್ನಾಗಿರಲ್ಲ. ಮೊನ್ನೆನೂ ನಾನು ಈ ಏನಂತ ಸೆಮಿ ಮೈಸೂರು ಸಿಲ್ಕು ಅಲ್ಲ, ಅದು ಕ್ರೇಪ್ ಸಿಲ್ಕ್ ಥರನೇ ಇತ್ತು ಬಟ್ಟೆ. ಅದು ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ಟೆ ತುಂಬಾ ಸಾಫ್ಟ್ ಇತ್ತು. ಅದಕ್ಕೆ ಡಬಲ್ ಡಬಲ್ಸ್ ಇದು ಹಾಕಿದ್ದೆ, ಏನು ಕ್ಯಾನ್ವಾಸ್ ಹಾಕಿದ್ದೆ. ಡಬಲ್ ಫೋಲ್ಡಿಂಗಲ್ಲಿ ಕ್ಯಾನ್ವಾಸ್ ಹಾಕಿ ಮಾಡಿದ್ರೂ ಅದು ನೀಟಾಗಿ ಬರ್ತಾ ಇರಲಿಲ್ಲ. ಒಂಥರ ಬಟ್ಟೆ ಎಲ್ಲ ಹಿಂಗೆ ಮೇಲೆ ಮೇಲೆ ಬಂದಂಗೆ ಆಗ್ತಾಯಿತ್ತು, ಚೆನ್ನಾಗಿ ಬ ಆಗ್ತಾಯಿರಲಿಲ್ಲ. ಆದರೆ ಅಂದರೆ ಎರಡೆರಡು ಸರ್ತಿ ಆದರೆ ವರ್ಕ್ ಹಾಕಿದರೆ ಅದು ಬಟ್ಟೆನೇ ಡ್ಯಾಮೇಜ್ ಆಗಿಬಿಡೋದು, ಆ ಥರ ಆಗೋದು. ಹಾಗಾಗಿ ಕೆಲವೊಂದು ಟೈಮ್ ಬಟ್ಟೆ ಚೆನ್ನಾಗಿಲ್ಲ ಅಂತಂದ್ರೂ ಥ್ರೆಡ್ ಕಟ್ ಆಗೋದು. ಮತ್ತು ಕೆಲ್ ಯಾರೋ ಒಬ್ಬರು ನಂಗೆ ಮೆಸೇಜ್ ಹಾಕಿದರು, ಏನು ಹಿಂಗೆ ಬಟ್ಟೆ ಬೋರ್ಡ್ ಸಮೇತನೇ ಹಿಂಗೆ ಮೇಲೆ ಮೇಲೆ ಬಂದಂಗೆ ಅನಿಸುತ್ತೆ ಅಂತ ಅಂದ್ಬಿಟ್ಟು. ಈ ಒಂದು ಪ್ರಾಬ್ಲಮ್ಮು ಅಷ್ಟೇ, ನೀವು ಬೋರ್ಡಿಗೆ ತುಂಬ ಟೈಟಾಗಿ ಬಟ್ಟೆ ಹಾಕಿಲ್ಲ ಅಂದರೂ ಆಗುತ್ತೆ ಆ ಥರ, ಆಯಿತಾ. ಹಾಗಾಗಿ ಬೋರ್ಡ್ಗೆ ನಾವು ಫಸ್ಟು ಕರೆಕ್ಟಾಗಿ ಟೈಟಾಗಿ ಬಟ್ಟೆ ಹಾಕಬೇಕಾಗತ್ತೆ. ಸ್ಕ್ರೂ ಫುಲ್ ಟೈಟ್ ಮಾಡಿ ಬಟ್ಟೆ ಕರೆಕ್ಟಾಗಿ ಟೈಟಾಗಿ ಹಾಕಿ, ಆಗ ಏನೂ ಆಗಲ್ಲ. ನೋಡಿ ಇಲ್ಲಿ ನಾನಿವಾಗ ಜರಿ ಥ್ರೆಡ್ಡಿಂದ ನಿಮಗೆ ಇಲ್ಲಿ ಲೀಫ್ಗಳನ್ನ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಬೇರೆ ಏನು ಡಿಸೈನ್ ಇಲ್ಲ ಫ್ರೆಂಡ್ಸ್, ಏನು ಗೊತ್ತಾ ನೋಡಿ ಇಲ್ಲಿ ಒಂದು ಒಂದೇ ಡಿಸೈನಲ್ಲಿ ನಿಮಗೆ ಎರಡು ಥರ ಲೀಫ್ ನೀವು ನೋಡ್ಬೋದು. ನೋಡಿ ಅಲ್ಲಿ ಎಲ್ಲ ನಾನು ಬರೀ ಮೂರು ಮೂರು ಲೀಫ್ ಬರೋ ಥರ ರೌಂಡ್ ರೌಂಡಾಗಿ ಬರೋ ಥರ ಹಾಕ್ಕೊಂಡಿದ್ದೀನಿ ಲೀಫ್ಗಳನ್ನ. ಅದೇ ಇಲ್ಲೆಲ್ಲ ನೋಡಿದ್ರೆ ನಮಗೆ ಶೇಪ್ಗಳು ಡಬಲ್ ಡಬಲ್ ಬರೋ ಥರ ಆಗಿದೆ ಅಲ್ವಾ, ಆ ರೀತಿ. ಇದು ಬರೀ ಇಷ್ಟೇ ಅಲ್ಲ ಫ್ರೆಂಡ್ಸ್, ಇದಕ್ಕೆ ತುಂಬ ಸ್ಟೋನ್ಸ್ ಎಲ್ಲ ಹಾಕಿದ್ದೆ ನಾನು ಡಿಸೈನಲ್ಲಿ. ಹಾಗಾಗಿ ತುಂಬಾ ಚೆನ್ನಾಗಿತ್ತು ಇದು. Ball chain, stone chain with ಜೊತೆಗೆ ಸ್ವಲ್ಪ ಸ್ಟೋನ್ಸ್ಗಳನ್ನ ಆ್ಯಡ್ ಮಾಡಿದ್ದೀನಿ ಇದರಲ್ಲಿ ಮಧ್ಯದಲ್ಲಿ, ಆ ಬುಟ್ಟ ಬುಟ್ಟ ಬರೋದು ಕಡೆ ಎಲ್ಲ ತುಂಬ ಸ್ಟೋನ್ಸ್ನ ಹಾಕಿದ್ದೆ. ಹಾಗಾಗಿ ಡಿಸೈನ್ ಮಾತ್ರ ಸಖತ್ತಾಗಿ ಬಂದಿತ್ತು, ಚೆನ್ನಾಗಿ ಇಷ್ಟಪಟ್ಟರು ಎಲ್ಲರೂ ಇದನ್ನು. ನಮ್ಮ ಬೊಟಿಕಲ್ಲಿ ನಾನು ಒಂದು ಎರಡು ದಿನ ಏನೋ ಹಾಕಿದ್ದೆ ಇದನ್ನು, ಅವರು ಬಂದಿರಲಿಲ್ಲ ಇನ್ನೂ ತೊಗೊಂಡೋಗೋಕ್ಕೆ ಅಂಥೇಳಿ. ಆಗ ಈ ನಡುವೆ ಏನಾಗ್ತಾಯಿದೆ ಗೊತ್ತಾ ಫ್ರೆಂಡ್ಸ್, ನಾನು ಆಲ್ರೆಡಿ ಸ್ಟಿಚ್ ಮಾಡಿಬಿಟ್ಟಿರ್ತೀನಿ ಅಂದ್ಕೊಳ್ಳಿ ಬ್ಲೌಸು, ನಾನು ಯಾವಾಗ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿರ್ತೀನಿ, ಅಷ್ಟೊತ್ತಿಗೆ ಅವ್ರು ಬಂದು ತೊಗೊಂಡೋಗ್ಬಿಟ್ಟಿರ್ತಾರೆ, ಇಲ್ಲಾಂದರೆ ತುಂಬ ಅರ್ಜೆಂಟಲ್ಲಿರ್ತಾರೆ. ಹಾಗಾಗಿ ವೀಡಿಯೋಸ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಇಲ್ಲಾಂದರೆ ಎಷ್ಟು ಇದಾಗುತ್ತೆ ಗೊತ್ತಾ, ನೋಡೋಣ ಇದೊಂದಾದರೂ ಮಾಡ್ಕೊಂಡು ಹಾಕೋಣ ಅಂತ ನಾನು ಅಂದ್ಕೊಂಡಿರ್ತೀನಿ, ಅಷ್ಟೊತ್ತಿಗೆ ಅವ್ರು ತೊಗೊಂಡೇ ಹೋಗ್ಬಿಟ್ಟಿರ್ತಾರೆ. ಮತ್ತು ಕೆಲವೊಂದಷ್ಟು ರಿಪೀಟೆಡ್ ಡಿಸೈನ್ಸೇ ಇರುತ್ತೆ, ಎಲ್ಲ ರಿಪೀಟ್ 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 ಇರುತ್ತೆ. ಎಷ್ಟು ಸರ್ತಿ ಹಾಕಿದ್ದೆ ಡಿಸೈನ್ ಹಾಕೋದು ಅಂತ ಅಂದ್ಬಿಟ್ಟು ಹಾಕಿರಲ್ಲ. ನೋಡಿ ಈಗ ಎಷ್ಟು ಚೆನ್ನಾಗಿ ಇಲ್ಲಿ ನೋಡ್ಕೋಬೋದು ನೀವು, ಶೇಪು ಅರ್ಧದಿಂದ ನಾವು ತೊಗೋತಾ ಇದ್ದೀವಿ ಇದು ಲೀಫ್ನ, ಇನ್ನರ್ಧಕ್ಕೆ ಮಾಮೂಲಿ ಇಟ್ಕೊಂಡಿದ್ದೀವಿ. ಮಿಡಲಲ್ಲಿ ನಮಗೆ ಒಂದೇ ಒಂದು ಲೈನ್ ಗ್ಯಾಪ್ ಬರೋ ಥರ ಹಾಕ್ಕೋಬೇಕು, ಆಗ ಅದು ಡಿವೈಡ್ ಆಗಿರೋದು ನಮಗೆ ನೀಟಾಗಿ ಗೊತ್ತಾಗುತ್ತೆ, ಓಕೆನಾ. ಆ ಥರ ಹಾಕ್ಕೊಳ್ಳಿ ನೀವು ಹಾಕುವಾಗ. ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ ಆದಷ್ಟು ವೀಡಿಯೋಸ್ನ ನಿಮ್ಮ ಥರನೇ ಎಲ್ಲರೂ ಕಲೀಲಿ. ಜೊತೆಗೆ ಏನಾದರೂ ಡೌಟ್ಸ್ ಇದ್ದರೆ ಇದ್ದಿದ್ರೆ ಕಮೆಂಟಲ್ಲಿ ತಿಳಿಸಿ, ಕಮೆಂಟ್ ಹಾಕಿದರೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಲೈಕ್ ಮಾಡೋದು ಮರಿಬೇಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ನ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ಆದಷ್ಟು ವೀಡಿಯೋಸು ಬರ್ತಾ ಹೋಗುತ್ತೆ, ಡೈರೆಕ್ಟ್ ನೋಟಿಫಿಕೇಷನ್ಸ್ ಬರುತ್ತೆ. ನೋಡಿ ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ಇದು, ಇನ್ನೇನು ಡಿಸೈನು ಇದು ನೋಡೋಣ. ಇಲ್ಲಿ ನಿಮಗೆ ಈ ಲಟ್ಕನ್ ಮಾಡ್ತೀವಲ್ವ ಅದ್ರದ್ದು ಅದ್ರದ್ದು ಒಂದು ಸಪ್ರೇಟೇ ಒಂದು ಒಂದಿನ ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಎಷ್ಟು ಮೆಜರ್ಮೆಂಟಲ್ಲಿ ತೊಗೋಬೇಕು ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ ಈ ಲಟ್ಕನ್ ಮಾಡುವಾಗ ಅದು ಒಂಚೂರು ಮೆಜರ್ಮೆಂಟ್ ಆಚೆ ಈಚೆ ಆದ್ರೂ ಅದು ಒಂದಕ್ಕೊಂದು ಕರೆಕ್ಟಾಗಿ ಕೂತ್ಕೊಳ್ಳೋದೇ ಇಲ್ಲ, ಆ ಥರ ಆಗುತ್ತೆ ನಾವು ಸ್ಟಿಚ್ ಮಾಡುವಾಗ. ಅದು ಒಂದೇ ಮೆಜರ್ಮೆಂಟಲ್ಲಿ ಮಾಡ್ಕೋಬೇಕಾಗತ್ತೆ. ನೋಡಿ ಇಲ್ಲಿ ಇವಾಗ ಇದಕ್ಕೆ ಬುಟ್ಟಾಸ್ ಹಾಕ್ಕೋಬೇಕು. ಗೋಲ್ಡ್ ಕಲರ್ ಥ್ರೆಡ್ ಥ್ರೆಡ್ಡಿಂದಲೇ ನಾವು ಬುಟ್ಟಾಸ್ನ ಹಾಕ್ಕೋಬೇಕಾಗತ್ತೆ. ಯಾವುದೇ ಥ್ರೆಡ್ ಆದರೂ ಅಷ್ಟೇ ಫ್ರೆಂಡ್ಸ್, ಹಿಂಗೆ ಬೋರ್ಡ್ ಈ ಕಡೆ ಜರುಗಿಸಿದ ಕೂಡಲೇ ಅದೇ ತಾನಾಗಿ ತಾನೇ ಬರಬೇಕು. ಅಷ್ಟು ಫ್ರೀ ಇದ್ದರೆ ಮಾತ್ರ ನಿಮಗೆ ವರ್ಕ್ ಅನ್ನೋದು ನೀಟಾಗಿ ಬರುತ್ತೆ. ನೀವು ಸ್ವಲ್ಪ ಟೈಟಾಗಿ ಬರ್ತಾಯಿದೆ ಅಂತಂದರೆ ವೈಟ್ ವೈಟ್ ಥ್ರೆಡ್ ಎಲ್ಲ ಕಾಣೋಕ್ಕೆ ಶುರು ಆಗಿಬಿಡುತ್ತೆ, ಚೆನ್ನಾಗೇ ಇರಲ್ಲ ಅದು. ಓಕೆ, ನಾನು ನೆಕ್ಸ್ಟು ನಿಮಗೆ ಸಖತ್ತಾಗಿರೋ ವೀಡಿಯೋಸ್ ಹಾಕ್ತೀನಿ. ಯಾಕೆ ಅಂತಂದರೆ ನೀವು ಮೊನ್ನೆ ಕೇಳಿದಿರಲ್ಲ ಡಿಸೈನು, ಅದೇ ಡಿಸೈನೇ ಬೋಟ್ ನೆಕ್ ಪ್ಯಾಟ್ರನ್ನಲ್ಲಿದೆ, ಅದು ನಿಮ್ಗೆ ಹಾಕ್ಕೊಡ್ತೀನಿ, ಚೆನ್ನಾಗಿರುತ್ತೆ ನೋಡಿ ಅದನ್ನು ಒಂದು ಸರ್ತಿ. ಮತ್ತು ನೀವು ಕೂಡ ಅದರಲ್ಲಿ ಅದೇ ಥರ ಟ್ರೈ ಮಾಡಿ.
ತುಂಬ ಥರ ಡಿಸೈನ್ಸ್ನ ನಾವು ಹಾಕ್ಬೋದು. ಈ ಮಿಷಿನಲ್ಲಿ ಯಾವ ಡಿಸೈನು ನಾವು ಹಾಕೋಕ್ಕಾಗಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ. ಜೊತೆಗೆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡುವಂಥ ಡಿಸೈನ್ ಅಲ್ದಿರನೇ ಕೆಲವೊಂದು ಆರಿ ವರ್ಕಲ್ಲಿ ಮಾಡುವಂಥ ಡಿಸೈನ್ಸ್ ಕೂಡ ನಾವು ಇದರಲ್ಲಿ ಹಾಕ್ಬೋದು. ಅಂದರೆ ಏನಾಗಿರುತ್ತೆ ಅಂದರೆ ಅದರಲ್ಲಿ ಬರೀ ಬೀಡ್ಸ್ನ, ಮಣಿಗಳನ್ನ ಮತ್ತು ಇದನ್ನು ಯೂಸ್ ಮಾಡಿ ಹಾಕಿರ್ತಾರೆ. ನಾವೇನು ಮಾಡ್ತೀವಿ ಅಂತಂದರೆ ಥ್ರೆಡ್ ವರ್ಕಿಂದ ಮಾಡಿ ಸ್ಟೋನ್ಸು ಇದನ್ನು ಆ್ಯಡ್ ಮಾಡಿಕೊಟ್ಟಿರ್ತೀವಿ. ಆದರೆ ಈ ವರ್ಕಿಗೆ ಲೈಫ್ ಇದೆ ಅಲ್ಲ, ಯಾವತ್ತೂ ಹಾಳಾಗಲ್ಲ ವರ್ಕು ಅಂತ ಅಂದ್ಬಿಟ್ಟು ತುಂಬ ಜನ ಇಷ್ಟಪಟ್ಟು ಹಾಕಿಸ್ಕೊತಾರೆ ಎಂಬ್ರಾಯ್ಡ್ರಿ ವರ್ಕು. ಬೆಲೆನೂ ಪರವಾಗಿಲ್ಲ, ಆದರೆ ಅಂದರೆ ರೇಟ್ ಕೂಡ ಎಲ್ಲರೂ ಮಾಡ್ಕೋಬೋದು ಎಂಬ್ರಾಯ್ಡ್ರಿ ವರ್ಕ್ ನಾನು ಅಷ್ಟರ ಮಟ್ಟಿಗಿರುತ್ತೆ. ಜೊತೆಗೆ ಇದು ಅಷ್ಟೇ, ಏನು ಬೇಗ ಹಾಳಾಗಲ್ಲ, ವಾಶ್ ಮಾಡಿದ್ರೂ ಏನೂ ಹಾಳಾಗಲ್ಲ ಅನ್ನೋ ಕಾರಣಕ್ಕೆ ವೆಡ್ಡಿಂಗ್ ಬ್ಲೌಸ್ ಅಲ್ದಿರನೇ ಬೇರೆ ನಾರ್ಮಲ್ ಸ್ಯಾರೀಸ್ ಕೂಡ ಈಗ ಎಲ್ಲರೂ ಎಂಬ್ರಾಯ್ಡ್ರಿ ವರ್ಕ್ನ ಹಾಕಿಸ್ಕೋತಿದ್ದಾರೆ. ನೋಡಿ ಇಲ್ಲಿ ಮಧ್ಯ ಮಧ್ಯದಲ್ಲೆಲ್ಲ ಈ ಥರ ಥ್ರೆಡ್ಗಳು ಬಂದುಬಿಟ್ಟಿರುತ್ತಲ್ವ, ಆ ಥ್ರೆಡ್ಡೆಲ್ಲ ನಾನು ಟ್ರಿಮ್ ಮಾಡಿ ತೆಕ್ಕೊತಾ ಇದ್ದೀನಿ ಇಲ್ಲಿ. ಇದೆಲ್ಲ ತೆಗಿಲಿಲ್ಲ ಅಂದರೆ ಚೆನ್ನಾಗಿ ಕಾಣಲ್ಲ, ಒಂಥರ ಮರ್ಜ್ ಆಗಿಬಿಡುತ್ತೆ ಡಿಸೈನು. ಹಾಗಾಗಿ ಈ ಡಿಸೈನ್ ಇದು ಥ್ರೆಡ್ಡೆಲ್ಲ ತೆಗಿಬೇಕಾಗತ್ತೆ, ಈ ಥರ ಕಟ್ ಮಾಡಿ ತೆಕ್ಕೊಂಬಿಟ್ಟು ಆಮೇಲೆ ನಾವು ಇದಕ್ಕೆ ಸ್ಟೋನ್ ಹಾಕ್ಕೋಬೇಕಾಗತ್ತೆ. ಸ್ಟೋನು ಅಷ್ಟೇ ಫ್ರೆಂಡ್ಸ್, ನೀವು ಇವಾಗಲೇ ಹಾಕಬೇಕು ಅನ್ನೋದೇನಿರಲ್ಲ. ಬ್ಲೌಸ್ ಫುಲ್ಲು ರೆಡಿ ಆದಮೇಲೂ ಕೂಡ ನೀವು ಸ್ಟೋನ್ಸ್ನ ಹಾಕ್ಬೋದು. ಕೆಲವೊಬ್ಬರು ಏನಂತಾರೆ, ಫಸ್ಟೇ ಸ್ಟೋನ್ ಹಾಕ್ಬಿಟ್ರೆ ನಮಗೆ ಸ್ಟಿಚಿಂಗ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಗೆ ಆ ಥರ ಪ್ರಾಬ್ಲಮ್ ಆಗುತ್ತೆ ಅಂದರೆ ನೀವು ಲಾಸ್ಟಲ್ಲಿ ಬ್ಲೌಸೆಲ್ಲ ಸ್ಟಿಚಿಂಗ್ ಮುಗಿದ ಮೇಲೂ ಕೂಡ ನೀವು ಹಾಕ್ಬೋದು. ನೋಡಿ ಈಗ ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ, ಇದು ಕಂಪ್ಲೀಟ್ ಆಯಿತು ಡಿಸೈನು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನಿಮಗೆ ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ. ಬ್ಯಾಕ್ ಸೈಡು ಮಾಡಿದ್ದೀನಿ ಇದ್ರದ್ದು. ಬ್ಯಾಕ್ ಫುಲ್ಲು ರೆಡಿ ಆದಮೇಲೆ ನಾನು ಫ್ರಂಟ್ ಮಾಡಿದ್ದಿದ್ರು ಡಿಸೈನು. ಅವರಿಗೆ ಒಂದಷ್ಟು ಡಿಸೈನ್ಸ್ ಕಳಿಸ್ಕೊಟ್ಟಿದ್ದೆ ನಾನು ಈ ಥರ ವರ್ಕ್ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ಕೇಳಿದಾಗ ಅದರಲ್ಲಿ ಅವರು ಒಂದಷ್ಟು ಡಿಸೈನ್ ಸೆಲೆಕ್ಟ್ ಮಾಡಿದರು. ಒಂದು ಸುಮಾರು ಒಂದು ಏಳೆಂಟು ಸ್ಯಾರೀಸ್ದು ಇವ್ರಿಗೆ ವರ್ಕ್ ಹಾಕ್ಕೊಟ್ಟಿದ್ದೆ. ಎಲ್ಲದ್ರದ್ದು ಇಷ್ಟಪಟ್ಟರು ಅವರು. ಇನ್ನೂ ಒಂದು ಸ್ಯಾರಿ ನನ್ನ ಹತ್ರನೇ ಇದೆ ಇವ್ರದ್ದು, ತೊಗೊಂಡೋಗಿಲ್ಲ ಅವ್ರು, ಇನ್ನೂ ಇನ್ನೂ ವರ್ಕ್ ಹಾಕಲಿಲ್ಲ ಅದಕ್ಕೆ. ಅವ್ರು ಯಾವುದು ಡಿಸೈನ್ ಸೆಲೆಕ್ಟ್ ಮಾಡಿರಲಿಲ್ಲ. ಹಾಗಾಗಿ ನೋಡಿ ಇವಾಗ ಎಷ್ಟು ಚೆನ್ನಾಗಾಗಿದೆ ಅಂತ ಇದು ಡಿಸೈನ್ ಮಾತ್ರ. ನೀವು ಎಲ್ಲರೂ ಇದೇ ಥರ ಪ್ರಾಕ್ಟೀಸ್ ಮಾಡಿ ಫ್ರೆಂಡ್ಸ್, ಓಕೆನಾ? ಚೆನ್ನಾಗಿ ಮಾಡ್ಬೋದು, ಯಾರು ಬೇಕಾದರೂ ಟ್ರೈ ಮಾಡಿ ಕಲಿಬೋದು. ಕೆಲವೊಬ್ಬರಂತೂ ತುಂಬ ಶಾರ್ಪಾಗಿ ಬೇಗ ಬೇಗ ಕಲಿತಾರೆ, ಕೆಲವೊಬ್ಬರು ಸ್ವಲ್ಪ ನಿಧಾನ ಆಗುತ್ತೆ ಅಷ್ಟೇ. ಆದರೆ ಇಷ್ಟೇ ದಿನದಲ್ಲಿ ಕಲಿತೀವಿ ಅಷ್ಟೇ ದಿನದಲ್ಲಿ ಕಲಿತೀವಿ ಅಂತ ಮಾತ್ರ ನಾವು ಹೇಳೋಕ್ಕಾಗಲ್ಲ. ನೋಡೋಣ ಹೇಗಾಗುತ್ತೆ ಟೈಮು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನಾವು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ತೀವಿ, ನಾವು ಎಷ್ಟೊತ್ತು ಪ್ರಾಕ್ಟೀಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮಿಷಿನ್ ತೊಗೊಂಡು ಸುಮ್ಮನೆ ಇಟ್ಕೊಂಡ್ಬಿಟ್ಟು ನಾವು ಇಲ್ಲ ನಮಗೆ ಟೈಮ್ ಇಲ್ಲ ಹಾಗಾಯಿತು ಹೀಗಾಯಿತು ಅಂತೇಳಿ ನಾವು ಪ್ರಾಕ್ಟೀಸ್ ಮಾಡಲಿಲ್ಲ ಅಂದರೆ ಬರಲ್ಲ. ಡೈಲಿ ಮಿನಿಮಮ್ ಒನ್ ಅವರ್ ಅಥವಾ ಒಂದು ಹಾಫ್ ಆನ್ ಅವರ್ ಆದರೂ ನಾವು ಮಿಷಿನ್ ಮೇಲೆ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು, ಆವಾಗ ಬರುತ್ತೆ, ಓಕೆನಾ? ಮತ್ತು ಮೊನ್ನೆ ಒಬ್ಬರು ನನಗೆ ಮೆಸೇಜ್ ಹಾಕಿದರು ವಾಟ್ಸಪ್ಪಲ್ಲಿ, ಏನಂದರೆ ಮೇಡಮ್ ಥ್ರೆಡ್ಡು ತುಂಬ ಕಟ್ಟಾಗ್ತಾಯಿದೆ, ಎಲ್ಲಿ ಅಂದರೆ ಒಂಥರ ಜಂಪ್ ಆಗುತ್ತೆ ಥ್ರೆಡ್ಡು, ತುಂಬ ಜಂಪ್ ಆಗ್ತಾಯಿದೆ, ಚೆನ್ನಾಗಿ ಬರ್ತಾಯಿಲ್ಲ ಸ್ಟಿಚಿಂಗು ಅಂತ ಅಂದ್ಬಿಟ್ಟು ಹಾಕಿದರು. ನಾನು ಹೇಳೋದೇನಪ್ಪ ಅಂತಂದರೆ ಥ್ರೆಡ್ನ ಆದಷ್ಟು ನೀವು ಮಿಷಿನ್ ಕೆಳಗಡೆ ಇಟ್ಕೊಂಡು ಹಾಕಿ, ಮಿಷಿನಲ್ಲಿ ಹಾಕಬೇಡಿ, ಕೆಳಗಡೆಗೆ ಇಟ್ಕೊಳ್ಳಿ. ಅಂದರೆ ಒಂದು ಬೌಲ್ ಇಡಿ, ಕೆಳಗಡೆ ಒಂದು ಬಟ್ಲಿಟ್ಬಿಟ್ಟು ಬಟ್ಲಿಂದ ಥ್ರೆಡ್ ಕೋನ್ನ ಇಟ್ಟು ಅಲ್ಲಿಂದ ಮತ್ತೆ ಮೇಲಕ್ಕೆ ತೊಗೊಂಡೋಗಿ ಥ್ರೆಡ್ನ ಹಾಕಿ ಮಿಷಿನ್ಗೆ, ಆವಾಗ ಆ ಥರ ಒಂದು ಪ್ರಾಬ್ಲಮ್ ಬರಲ್ಲ. ನೋಡಿ ಇವಾಗ ಇಲ್ಲಿ ನಾನೇನು ಗ್ಯಾಪ್ ಬಿಟ್ಟಿದ್ನಲ್ಲ ಅಲ್ಲೆಲ್ಲ ನಾನು ಮತ್ತು ಪಿಂಕ್ ಕಲರ್ ಥ್ರೆಡ್ಡಿಂದನೇ ಇಲ್ಲಿ ಮಧ್ಯದಲ್ಲಿ ಗ್ಯಾಪ್ ಬಿಟ್ಟಿರೋ ಜಾಗದಲ್ಲಿ ಫಿಲ್ ಮಾಡ್ತಾಯಿದ್ದೀನಿ. ಫ್ಲವರ್ಗೂ ಅಷ್ಟೇ, ಮತ್ತು ಈ ದೊಡ್ಡ ದೊಡ್ಡ ಲೀಫ್ ಮಾಡಿದ್ವಲ್ಲ ಈ ಲೀಫ್ಗಳಿಗೂ ಅಷ್ಟೇ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಇದಕ್ಕೆ ನಾವು ಕೆಲವರು ಬಾಲ್ ಚೈನ್ ಸ್ಟೋನ್ ಚೈನ್ ಏನು ಬೇಡ, ನಮಗೆ ಬರೀ ಥ್ರೆಡ್ ವರ್ಕೇ ಮಾಡಿಕೊಡಿ ಅಂತ ಹೇಳಿದ್ರು ಇದಕ್ಕೆ ಪಕ್ಕದಲ್ಲಿ ಬರೀ ಸ್ಟಾ ಸ್ಯಾಟಿನ್ ಸ್ಟಿಚ್ ಒಂದನ್ನೇ ಹಾಕ್ಕೊಂಡು ಕೂಡ ನಾವು ಮಾಡ್ಬೋದು ಫ್ರೆಂಡ್ಸ್, ಓಕೆನಾ. ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲ ನಮಗೆ ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಹಾಕಲಿ ಚೆನ್ನಾಗಿರಲಿ ಅಂದರೆ ಹಾಗೂ ಮಾಡ್ಬೋದು. ಯಾವ ರೀತಿ ಬೇಕಾದರೂ ನಾವು ಕ್ರಿಯೇಟ್ ಮಾಡಿಕೊಡ್ಬೋದು ಒಂದು ಡಿಸೈನ್ನ, ಚೆನ್ನಾಗೇ ಬರುತ್ತೆ ಯಾವ ಡಿಸೈನ್ ಆದ್ರೂ. ಏನಂದರೆ ಫಸ್ಟು ನಾವು ಯಾವುದೇ ಡಿಸೈನ್ ಮಾಡಲಿ, ನಾವೊಂದು ಕಲರ್ ಕಾಂಬಿನೇಷನ್ ಸ್ಯಾರಿ ಇರುತ್ತಲ್ವ, ಸ್ಯಾರಿಯಲ್ಲಿ ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದು ಬಂದುಬಿಟ್ರೆ ಮಾತ್ರ ಬ್ಲೌಸು ಹೈಲೈಟಾಗಿ ಕಾಣಿಸ್ತಾ ಹೋಗುತ್ತೆ. ಅದೇ ಸ್ಯಾರಿಯಲ್ಲಿ ಕಲರ್ ಕಾಂಬಿನೇಷನ್ ಚೆನ್ನಾಗಿಲ್ಲ, ಬ್ಲೌಸೇ ಚೆನ್ನಾಗಿಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದು ಬ್ಲೌಸ್ಗಳಿಗೆ ತುಂಬ ಜಾಸ್ತಿ ಇದು ಮಾಡಿಬಿಟ್ಟಿರ್ತಾರಲ್ವ, ಅಂಥದ್ದು ಚೆನ್ನಾಗಿ ಕಾಣಲ್ಲ. ನೋಡಿ, ಬ್ಲೌಸ್ ಕಾಂಬಿನೇಷನ್ ಚೆನ್ನಾಗಿರೋದಕ್ಕೆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಬ್ಯಾಕ್ ಅಂತೂ ಸಖತ್ತಾಗಿ ಬಂದಿದೆ. ಇದಕ್ಕೆ ಲಟ್ಕನೆಲ್ಲ ನಾನು ಇದರಲ್ಲೇ ಮಾಡಿದ್ದೆ, ಅಂದರೆ ಡೋರಿಗೆ ನಾವು ಡೋರಿ ಕ್ಯಾಪ್ ಮಾಡ್ತೀವಲ್ವ ಅದು, ಓಕೆನಾ. ಈ ವಿಡಿಯೋಸ್ಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಓಕೆನಾ. ಬಾಯ್.